ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಪ್ರಕಾಶ ರಾಠೋಡ್. ನಿಮಗೆಲ್ಲ Raithana Maga Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ಇವತ್ತೊಂದು ಪಬ್ಲಿಕ್ ನೀಡ್ಸ್ ಬಗ್ಗೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಪಾನ್ ಕಾರ್ಡ್ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಇಂಪಾರ್ಟೆಂಟ್ ಅಂತ ನಿಮಗೆಲ್ಲ ಗೊತ್ತು. ಸೊ ಆಧಾರ್ ಕಾರ್ಡ್ ಹೆಂಗೋ ಅದೇ ಥರ ಮುಂದಿನ ದಿನಗಳಲ್ಲಿ ಪಾನ್ ಕಾರ್ಡ್ ಪಾನ್ ಕಾರ್ಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ನಾವು ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಸಣ್ಣ ಪುಟ್ಟ ಬಿಸ್ನೆಸ್ ಆಗಲಿ, ಅಥವಾ ಗೌರ್ಮೆಂಟ್ ಆಫೀಸಲ್ಲಿ ಯಾವುದೇ ಒಂದು ಕೆಲಸ ಆಗಲಿ, ಅಥವಾ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಬೇಕಂದ್ರೂ ಕಂಪಲ್ಸರಿ ನಮಗೆ ಪಾನ್ ಕಾರ್ಡ್ ಬೇಕೇ ಬೇಕು. ಸೊ ಫಾರ್ ಎಕ್ಸಾಂಪಲ್, ಈಗ ಬ್ಯಾಂಕಲ್ಲಿ ಒಂದು ಟೈಮ್ ಹೆಂಗೆ ಯಾವ ಥರ ಆಗುತ್ತೆ ಅಂದರೆ, ನಾವು ಯಾವುದೋ ಒಂದು ಟ್ರಾನ್ಸಾಕ್ಷನ್ ಮಾಡೋಕೆ ಹೋಗಿರ್ತೀವಿ, ಐವತ್ತು ಸಾವಿರಕ್ಕಿಂತ ಮೇಲೆ ಟ್ರಾನ್ಸಾಕ್ಷನ್ ಮಾಡಿದ್ರೆ ಅವ್ರು ಕಂಪಲ್ಸರಿ ಪಾನ್ ಕಾರ್ಡ್ ಕೇಳ್ತಾರೆ. ನಮ್ಮ ಹತ್ರ ಇಲ್ಲ ಅಂದರೆ ಸರ್ ಇಲ್ಲ ನೆಕ್ಸ್ಟ್ ಅಪ್ಲೈ ಮಾಡ್ತೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವರು ಅದನ್ನು ಪಾಸ್ ಮಾಡಿಕೊಡ್ತಾರೆ. ಸೊ ನಾವು ಬ್ಯಾಂಕಿಂದ ಹೊರಗೆ ಬರಬೇಕಾದ್ರೆ ನಮ್ಮ ತಲೆಯಲ್ಲಿ ಓಡುತ್ತೆ, ಸೊ ಇವತ್ತು ಬ್ಯಾಂಕ್ ಪಾನ್ ಕಾರ್ಡ್ ಕೇಳಿದ್ರಲ್ಲ ಅದು ಇಂಪಾರ್ಟೆಂಟ್ ಮಾಡಿಸ್ಬೇಕು ಅಂತ ಅನ್ಕೊಂತೀವಿ ಅನ್ಕೊಂಡಿರ್ತೀವಿ, ಬಟ್ ಮಾಡ್ಸೋಕ್ಕಾಗಲ್ಲ. ಯಾವುದೋ ಒಂದು ಕೆಲಸ ಕೆಲಸದ ಅಡಚಣೆಯಿಂದ ನಮ್ಗೆ ಮಾಡ್ಸೋಕ್ಕಾಗಲ್ಲ, ಅದನ್ನ ಅಲ್ಲೇ ಮಾಡಿ ಬಿಟ್ಬಿಡ್ತೀವಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಬ್ಯಾಂಕಲ್ಲಿ ಹೋದಾಗ ಸೊ ನಾನು ಮಾಡಿಸೇ ಇಲ್ಲ ಅನ್ನೋ ಒಂದು ಫೀಲಿಂಗಲ್ಲಿ, ಅದೇ ಫೀಲಿಂಗಲ್ಲಿ ಇರ್ತೀವಿ. ಸೊ ಹೊರಗಡೆ ಎಲ್ಲೇ ಪಾನ್ ಕಾರ್ಡ್ ಎಲ್ಲೂ ಪಾನ್ ಕಾರ್ಡ್ ಮಾಡ್ಸೋಕ್ಕೆ ಹೋದರೆ ಮಿನಿಮಮ್ ಎರಡುನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಕಂಪಲ್ಸರಿ ತೊಗೊಂಡೇ ತೊಗೊಂಡ್ರೆ ತೊಗೊತಾರೆ. ಸೊ ನಾನು ಇವತ್ತು ನಿಮಗೆ ಮೊಬೈಲಲ್ಲಿ ವಿತ್ ಫ್ರೀ ಆಫ್ ಕಾಸ್ಟ್ ಯಾವುದೇ ಒಂದು ದುಡ್ಡು ಖರ್ಚು ಮಾಡಿದ್ರೆ ವಿತಿನ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಪಾನ್ ಕಾರ್ಡ್ನ ಯಾವ ಥರ ಪಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈಗ ನೀವು ಈ ಪಾನ್ ಕಾರ್ಡ್ನ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡ್ಕೊತೀರಾ ಹಾಗೂ ಕಲರ್ ಪ್ರಿಂಟ್ ತೊಗೊಂಡು ಅದನ್ನು ಕಟ್ ಮಾಡಿ ಲ್ಯಾಮಿನೇಷನ್ ಮಾಡ್ಕೊತೀರಾ. ಬಟ್ ಈ ಪಾನ್ ಕಾರ್ಡ್ ಆ್ಯಕ್ಟಿವೇಷನ್ ಆಗಬೇಕಾದ್ರೆ ಸೆವೆನ್ ಟು ಅವರ್ಸ್ ತೊಗೊಳುತ್ತೆ, ಅಂದರೆ ಮೂರು ದಿನಗಳ ಟೈಮ್ ತೊಗೊಳುತ್ತೆ. ಸೊ ಮೂರು ದಿನ ಆದಮೇಲೆ ಈ ಪಾನ್ ಕಾರ್ಡ್ನ ನೀವು ಎಲ್ಲಿ ಬೇಕಾದರೂ ರನ್ ಮಾಡ್ಬೋದು. ಅಂದರೆ ಯಾವುದೋ ಒಂದು ಬ್ಯಾಂಕ್ ವ್ಯವಹಾರ ಆಗಲಿ ಅಥವಾ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಡಾಕ್ಯುಮೆಂಟ್ಸ್ ಕೇಳಿದಾಗ ಅಲ್ಲಿ ಕೊಡ್ಬೋದು, ಅಥವಾ ಬೇರೆ ಕಡೆ ಎಲ್ಲಾದರೂ ಪಾನ್ ಕಾರ್ಡ್ ಕೇಳಿದಾಗ ಅದನ್ನು ಯೂಸ್ ಮಾಡ್ಬೋದು ಈಸಿಯಾಗಿ. ಅಂದರೆ ಮೂರು ದಿನಗಳಾದಮೇಲೆ ಆದಮೇಲೆ ಈ ಪಾನ್ ಕಾರ್ಡ್ ಆ್ಯಕ್ಟಿವೇಷನ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವೀಡಿಯೋ ಲೈಕ್ ಲೈಕ್ ಮಾಡಿ ಮತ್ತು ನಿಮ್ಮ ಒಪಿನಿಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಪಾನ್ ಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆಲ್ಲ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೆಕ್ಸ್ಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಹೇಳ್ಕೊಡ್ತೀನಿ ಅಂದರೆ, ಈಗ ನಾನು ಹೇಳ್ಕೊಡ್ತಿರೋದು ನಿಮಗೆ ತೋರಿಸ್ಕೊಡ್ತಿರೋದು ಒಂದು ಪಾನ್ ಕಾರ್ಡ್ನ ಲ್ಯಾಮಿನೇಷನ್ ಮಾಡಿಸ್ಕೊಂಡ್ರೆ ಕಲರ್ ಪ್ರಿಂಟ್ನ ಲ್ಯಾಮಿನೇಷನ್ ಮಾಡಿ ಪಾನ್ ಕಾರ್ಡ್ನ ನಡೆಸ್ಬೋದು, ರನ್ ಆಗುತ್ತೆ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ಇದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಕೊಟ್ಟಿರುವಂಥ ಪಾನ್ ಕಾರ್ಡ್ ಆಗಿರುತ್ತೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಫಿಸಿಕಲ್ ಪಾನ್ ಕಾರ್ಡ್ ಯಾವ ಥರ ಪಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫಿಸಿಕಲ್ ಪಾನ್ ಕಾರ್ಡ್ ಅಂದರೆ ನೀವೆಲ್ಲ ನೋಡಿರ್ತೀರ, ಎ ಟಿ ಎಮ್ ಕಾರ್ಡ್ ಥರ ಇರುತ್ತೆ. ಈ ಪಾನ್ ಕಾರ್ಡ್ನ ಕೇವಲ ಐವತ್ತು ರೂಪಾಯಿ ದುಡ್ಡು ಖರ್ಚು ಮಾಡಿ ಅಂದರೆ ಐವತ್ತು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಐವತ್ತು ರೂಪಾಯಿ ಪೇ ಮಾಡಿದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಅಂದರೆ ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ಈ PAN card physical PAN card ಬರುತ್ತೆ. ಸೊ ಅದನ್ನು ನಾನು ಮುಂದಿನ ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನೀವು ನಿಮ್ಮ ಮೊಬೈಲಿನ ಯಾವುದೋ ಒಂದು ಬ್ರೌಸರಲ್ಲಿ ಬಂದು W W dot income tax India e filing dot com ಅಂತ ಹೊಡೀರಿ, ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಲಿಂಕ್ನ ಕೊಟ್ಟಿದ್ದೀನಿ, ಆ ಲಿಂಕ್ ಮೇಲೆ ನೀವು ಪ್ರೆಸ್ ಮಾಡಿದರೆ ಸಾಕು, ಡೈರೆಕ್ಟಾಗಿ ಹೋಮ್ ಪೇಜಿಗೆ ಬರ್ತೀರಾ. ಸೊ ಹೋಮ್ ಪೇಜಿಗೆ ಬಂದಾದಮೇಲೆ ಲೆಫ್ಟ್ ಸೈಡ್ ಕಾರ್ನರ್ ಬನ್ನಿ. ಹೋಮ್ ಪೇಜಲ್ಲಿ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಒಂದು ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಇನ್ಸ್ಟೆಂಟ್ ಪಾನ್ ಥ್ರೋ ಆಧಾರ್ ಅಂತ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ, get a new PAN card, check status or download PAN card ಅಂತ ಎರಡು ಆಪ್ಷನ್ ಕೊಟ್ಟಿದ್ದಾರೆ. So get a new PAN card ಆಪ್ಷನ್ನ select ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ please enter your Aadhaar for number for PAN allotment ಅಂತಿದೆ. ಸೊ ಆಧಾರ್ ನಂಬರ್ನ ಅಲ್ಲಿ ಟೈಪ್ ಮಾಡಿ. ಸೊ ಆಧಾರ್ ನಂಬರ್ ಟೈಪ್ ಆದ ಮಾಡಾದಮೇಲೆ ಕೆಳಗಡೆ ಒಂದು ಕ್ಯಾಪ್ಚಾ ಕೊಟ್ಟಿದ್ದಾರೆ ನೋಡಿ, ಆ ಕ್ಯಾಪ್ಚಾ ಅಲ್ಲಿ ಏನಿದೆಯೋ ಅದೇ ಥರ ಅಲ್ಲಿ ಟೈಪ್ ಮಾಡಿ. ಸೊ ಕ್ಯಾಪ್ಚಾ ಟೈಪ್ ಮಾಡಾದಮೇಲೆ ಕೆಳಗಡೆ I confirm that ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಒಂದ್ಸಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡಾಗ ಕೆಳಗಡೆ generate Aadhaar O T P ಅಂತಿದೆ, ಅದನ್ನು ಸೆಲೆಕ್ಟ್ ಅದನ್ನು ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿನ ಕಳಿಸ್ತಾರೆ. ಸೊ ಒ ಟಿ ಪಿ ನಂಬರ್ನ ಅಲ್ಲಿ ಟೈಪ್ ಮಾಡಿ. O T P number type ಮಾಡಾದಮೇಲೆ validate Aadhaar O T P and continue ಅಂತ ಇದೆ. ಅದಕ್ಕಿಂತ ಮುಂಚೆ ಮೇಲ್ಗಡೆ I agree to validate my Aadhaar ಅಂತ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಾದಮೇಲೆ validate Aadhaar O T P ಅಂತ ಆ್ಯಂಡ್ ಕಂಟಿನ್ಯೂ ಅಂತಿದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಸೊ ಅದನ್ನು ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗಿ ಇದರಲ್ಲಿ ನಿಮ್ಮ ಆಧಾರ್ ಡೀಟೇಲ್ನ ಎಲ್ಲ ಕಂಪ್ಲೀಟಾಗಿ ಆಧಾರ್ ಡೀಟೇಲ್ ಬರುತ್ತೆ. ಸೊ I accept that ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, I accept that. So ಅದಾದಮೇಲೆ ಸಬ್ಮಿಟ್ ಪಾನ್ ರಿಕ್ವೆಸ್ಟ್ ಅಂತಿದೆ, ಸೊ ಅದನ್ನು ಕ್ಲಿಕ್ ಮಾಡಿ, ಸಬ್ಮಿಟ್ ಪಾನ್ ರಿಕ್ವೆಸ್ಟ್. ಸೊ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಒ ಟಿ ಪಿ ಮತ್ತೆ ಕಳಿಸ್ತಾರೆ. ಸೊ ಅಕ್ನಾಲಜ್ಮೆಂಟ್ ನಂಬರ್ ಬೇಕಾದರೆ ನೀವು ಇಲ್ಲಿ ಇದನ್ನು ಸೇವ್ ಮಾಡ್ಕೋಬೋದು, ಅಕ್ನಾಲಜ್ಮೆಂಟ್ ನಂಬರ್ ಬರುತ್ತೆ. ಸೊ ಇದಿಷ್ಟಾದಮೇಲೆ ನೀವು ಡೈರೆಕ್ಟಾಗಿ ಮತ್ತೆ back back to home page home ಪೇಜಿಗೆ ಬರ್ಬೋದು. ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ಗ್ಯಾಪ್ ಕೊಟ್ಟು ಹೋಮ್ ಪೇಜಿಗೆ ಬನ್ನಿ ಬ್ಯಾಕ್. ಸೊ ಹೋಮ್ ಪೇಜಿಗೆ ಬಂದು ಮತ್ತೆ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಮತ್ತೆ ಅದೇ ಸೆಕೆಂಡ್ ಆಪ್ಷನ್ಗೆ ಹೋಗಿ ಇನ್ಸ್ಟೆಂಟ್ ಪಾನ್ ಥ್ರೋ ಆಧಾರ್ ಅದೇ ಆಪ್ಷನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ಸ್ಟೆಂಟ್ ಪಾನ್ ಥ್ರೋ ಆಧಾರ್ ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಈಗ ಸೆಕೆಂಡ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. Check status or download PAN ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇಲ್ಲಿ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಮತ್ತೆ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಆಧಾರ್ ನಂಬರ್ನ ಟೈಪ್ ಮಾಡಿ. ಆಧಾರ್ ನಂಬರ್ ಟೈಪ್ ಮಾಡಾದಮೇಲೆ ಅಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಆ ಕ್ಯಾಪ್ಚನ್ನ ಅಲ್ಲಿ ಫಿಲ್ ಮಾಡಿ. ಸೊ ಕ್ಯಾಪ್ಚಾ ಏನಿದೆಯೋ ಅದೇ ಥರ ಅಲ್ಲಿ ಫಿಲ್ ಮಾಡಿ. ಈ ಕ್ಯಾಪ್ಚಾ ಫಿಲ್ ಮಾಡಾದಮೇಲೆ ಕೆಳಗಡೆ ಸಬ್ಮಿಟ್ ಅಂತಿದೆ ನೋಡಿ, ಆ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಒ ಟಿ ಪಿ ಬರುತ್ತೆ, ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಟೈಪ್ ಮಾಡಿ. ಅಲ್ಲಿ ಕೆಳಗಡೆ ಸರ್ ಸೆಕೆಂಡ್ಸ್ ರಿಮೈನಿಂಗ್ ಅಂತಿದೆ ನೋಡಿ, ಸೆಕೆಂಡ್ಸ್ ಕೊಟ್ಟಿದ್ದಾರೆ. ಆ ಟೈಮಲ್ಲಿ ನೀವು ಒ ಟಿ ಪಿನ ಅಲ್ಲಿ ಟೈಪ್ ಮಾಡಬೇಕು. ಸೊ ಅದಾದಮೇಲೆ ಸಬ್ಮಿಟ್ ಅಂತಿದೆ ನೋಡಿ, ಸಬ್ಮಿಟ್ ಆಪ್ಷನ್ನ ಕ್ಲಿಕ್ ಮಾಡಿ. ಸೊ ಈ ಥರ ಬರುತ್ತೆ ನೋಡಿ, ಪಾನ್ ಅಲಾಟ್ಮೆಂಟ್ ಸಕ್ಸಸ್ಫುಲ್ ಅಂತ ಬಂದಿದೆ ನೋಡಿ ಮೇಲುಗಡೆ. ಪಾನ್ ಅಲಾಟ್ಮೆಂಟ್ ಸಕ್ಸಸ್ಫುಲ್, ನಿಮ್ಮ ಪಾನ್ ಕಾರ್ಡ್ ರೆಡಿ ಆಗಿದೆ ಅಂತ ಅರ್ಥ. ಸೊ ಅದಾದಮೇಲೆ ಕೆಳಗಡೆ ಆಪ್ಷನ್ ಇದೆ ನೋಡಿ, ಡೌನ್ಲೋಡ್ ಪಾನ್ ಅಂತಿದೆ, ಅದನ್ನು ಕ್ಲಿಕ್ ಮಾಡಿ. ಸೊ ನಿಮ್ಮ ಪಾನ್ ಕಾರ್ಡ್ ಡೌನ್ಲೋಡ್ ಆಗಿರುತ್ತೆ ನೋಡಿ, ಇಲ್ಲಿ ನಿಮ್ಮ ಪಾನ್ ಕಾರ್ಡ್ ಡೌನ್ಲೋಡ್ ಡೌನ್ಲೋಡ್ ಆಗಿರುತ್ತೆ. ಸೊ ಈಗ ನಿಮ್ಮ ಪಾನ್ ಕಾರ್ಡ್ ಓಪನ್ ಮಾಡಿದಾಗ ಇಲ್ಲೊಂದು ಪಾಸ್ವರ್ಡ್ ಕೇಳುತ್ತೆ. ಈ ಪಾಸ್ವರ್ಡ್ ಏನಪ್ಪ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತಲ್ಲ ಅದೇ ಆ ಪಾಸ್ವರ್ಡ್ ಆಗಿರುತ್ತೆ. ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ನ ಆಧಾರ್ ಕಾರ್ಡ್ ಮೇಲೆ ಏನಿದೆ ಡೇಟ್ ಆಫ್ ಬರ್ತ್ನ ಅದನ್ನು ಟೈಪ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಡೇಟ್ ಆಫ್ ಬರ್ತ್ ಒಂದನೇ ತಾರೀಕು ಜನವರಿ ತಿಂಗಳು ನೈನ್ಟೀನ್ ಸೆವೆಂಟಿ ಆಗಿದ್ದರೆ ಜಸ್ಟ್ ಅಲ್ಲಿ zero one zero one nineteen seventy ಅಂತ ಟೈಪ್ ಮಾಡಬೇಕು. ಯಾವುದೇ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ನ ಅಲ್ಲಿ ಟೈಪ್ ಮಾಡೋ ಹಾಗಿಲ್ಲ, ಜಸ್ಟ್ ಡಿಜಿಟ್ ಮಾತ್ರ ಟೈಪ್ ಮಾಡಬೇಕು. ಸೊ ಅದಾದಮೇಲೆ ಈ ಥರ ನಿಮ್ಮ ಪಾನ್ ಕಾರ್ಡ್ ಡೌನ್ಲೋಡ್ ಆಗಿರುತ್ತೆ. ಈ ಪಾನ್ ಕಾರ್ಡ್ ಎಲ್ಲ ಕಡೆ, ಎಲ್ಲ ಆಫೀಸಲ್ಲಿ, ಗೌರ್ಮೆಂಟ್ ಆಫೀಸಲ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ಅಪ್ಲೈ ಮಾಡ್ಬೋದು, ನಡೆಯುತ್ತೆ. ಸೊ ಇಲ್ಲಿ ಕೆಳಗಡೆ ಒಂದು ಪೋರ್ಷನ್ ಇದೆ ನೋಡಿ, ಈ ಪೋರ್ಷನ್ ನೀವು ಕಟ್ ಮಾಡಿ ಲ್ಯಾಮಿನೇಷನ್ ಮಾಡಿಸ್ಕೋಬೇಕು. ಸೊ ಇಲ್ಲಿ ನೋಡಿ, ಈ ಪೋರ್ಷನ್ ಕಟ್ ಮಾಡಿ ಲ್ಯಾಮಿನೇಷನ್ ಮಾಡಿಕೊಂಡ್ರೆ ನಿಮ್ಮ ಆಧಾರ್ ಕಾರ್ಡ್ ರೆಡಿ ಆಗಿರುತ್ತೆ. ಸೊ ಇದಿಷ್ಟು ಎಲ್ಲ ಪ್ರೊಸೀಜರ್ ಆದಮೇಲೆ ಸೆವೆಂಟಿ ಟೂ ಅವರ್ಸ್ ಬೇಕಾಗುತ್ತೆ ಈ ಪಾನ್ ಕಾರ್ಡ್ ಆ್ಯಕ್ಟಿವೇಷನ್ ಆಗೋದಕ್ಕೆ. ಎಪ್ಪತ್ತೆರಡು ಗಂಟೆಗಳ ಕಾಲ ಅಂದರೆ ಮೂರು ದಿನ ಟೈಮ್ ತೊಗೊಳುತ್ತೆ. ಮೂರು ದಿನ ಆದಮೇಲೆ ಈ ಪಾನ್ ಕಾರ್ಡ್ ಆ್ಯಕ್ಟಿವೇಷನ್ ಆಗಿರುತ್ತೆ. ಸೊ ಅದಾದಮೇಲೆ ನೀವು ಈ ಪಾನ್ ಕಾರ್ಡ್ನ ಎಲ್ಲಿ ಬೇಕಾದರೂ ರನ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ವೀಡಿಯೋ ಲೈಕ್ ಆಯಿತು ಅಂತ ಅನ್ಕೊಂತೀನಿ. ವೀಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಹಾಗೂ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಒಪಿನಿಯನ್ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.